ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆರ್ಸಿಬಿಗೆ ವಿಶ್ವದ ನಂಬರ್ 1 ಆಟಗಾರರು ಎಂಟ್ರಿ. ಅಂದರೆ ಇಬ್ಬರು ಸ್ಟಾರ್ ಆಟಗಾರರು ಆರ್ಸಿಬಿ ತಂಡಕ್ಕೆ ಇದೀಗ ಸಡನ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಯಾರಪ್ಪ ಅಂತ ಕೇಳೋದಾದರೆ, ಮೊದಲಿಗೆ ರೊಮಾರಿಯೋ ಶೆಪರ್ಡ್, ವೆಸ್ಟ್ ಇಂಡೀಸ್ ತಂಡದ ದೈತ್ಯ ಆಟಗಾರ ಆರ್ಸಿಬಿ ತಂಡಕ್ಕೆ 1.50 ಕೋಟಿ ರೂಪಾಯಿಗೆ ಎಂಟ್ರಿ ಕೊಟ್ಟರೆ, ಎರಡನೇದಾಗಿ ನುವಾನ್ ತುಷಾರ, ಶ್ರೀಲಂಕಾದ ಸ್ಟಾರ್ ಬೌಲರ್ ಆದ ನುವಾನ್ ತುಷಾರ ಅವರು 1.60 ಕೋಟಿಗೆ ಆರ್ಸಿಬಿ ತಂಡಕ್ಕೆ ಇದೀಗ ಬಂದಿದ್ದಾರೆ. ಒಂಥರ ಬೆಂಕಿ ಫಾಸ್ಟ್ ಬೌಲರ್ ಅಂತಲೇ ಹೇಳ್ಬೋದು. ಬಟ್ ರೊಮಾರಿಯೋ ಶೆಪರ್ಡ್ ಬಗ್ಗೆ ಹೇಳ್ಬೇಕಂದ್ರೆ ದೈತ್ಯಾಕಾರ ಸಿಕ್ಸ್ ಬಾರಿಸುವ ಆಟಗಾರ. ಹೀಗಾಗಿ ಬಾಲಿಂಗ್ ಕೂಡ ಇವರು ಚೆನ್ನಾಗಿ ಮಾಡ್ತಾರೆ. ಬಟ್ ನುವಾನ್ ತುಷಾರ್ ಕೂಡ ಸ್ಪೀಡ್ ಬೌಲರ್. ಅಂದರೆ ಜಾಶ್ ಹಜಲ್ವುಡ್ಗೆ ಬ್ಯಾಕಪ್ ಆಗಿ ನಮ್ಮ ಆರ್ಸಿಬಿ ಇವರನ್ನು ಖರೀದಿ ಮಾಡಿದಂತಲೇ ಹೇಳ್ಬೋದು. ಅಂದರೆ ದೈತ್ಯಾಕಾರ ಆಟಗಾರರು ಆರ್ಸಿಬಿಗೆ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಆರ್ಸಿಬಿ ಮೆಗಾ ಆಕ್ಷನಲ್ಲಿ ದೈತ್ಯ ಆಟಗಾರ, ಅಂದರೆ ವಿಶ್ವದ ನಂಬರ್ 1 ಆಟಗಾರರನ್ನೇ ಖರೀದಿ ಮಾಡ್ತದೆ. ಇದು ಆರ್ಸಿಬಿಯ ಬಿಗ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.